ಲವರ್ ಜೊತೆಗಿನ ಖಾಸಗಿ ವಿಡಿಯೋ ಇರುವುದಾಗಿ ಯುವತಿಗೆ ಬ್ಲಾಕ್ ಮೇಲ್ ಮಾಡಿ ಆಕೆಯಿಂದ ಲಕ್ಷಾಂತರ ಮೌಲ್ಯದ ಚಿನ್ನಾಭರಣ ಸುಲಿಗೆ ಮಾಡಿದ್ದ ಆರೋಪಿಯು ಜಯನಗರ ಪೊಲೀಸರ ಕೈಸೆರೆ ಆಗಿದ್ದಾನೆ. ಯುವತಿಯ ಪೋಷಕರು ನೀಡಿದ ದೂರಿನ ಮೇರೆಗೆ ಆರೋಪಿ ಆರ್ಟಿ ನಗರದ ಹರ್ಫಾತ್ ಎಂಬಾತನನ್ನ ಅರೆಸ್ಟ್ ಮಾಡಿ ಆತನಿಂದ ಹದಿನೈದು ಲಕ್ಷ ಮೌಲ್ಯದ ಎರಡ್ನೂರ ಅರವತ್ನಾಲ್ಕು ಗ್ರಾಂ ತೂಕದ ಚಿನ್ನದ ಒಡವೆ ವಶಕ್ಕೆ ಪಡೆದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಜಯನಗರದ ನಿವಾಸಿ ಆಗಿರುವ ಯುವತಿ ನಗರದ ಖಾಸಗಿ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿಯನ್ನ ಅರ್ಧಕ್ಕೆ ಮೊಟಕುಗೊಳಿಸಿದ್ದಳು. ಈ ಮಧ್ಯೆ ಆರೋಪಿ ಹರ್ಫಾತ್ ಸಹ ಯುವತಿಯ ಸ್ನೇಹಿತನಾಗಿದ್ದ. ಕಾಲೇಜಿನಲ್ಲಿ ವ್ಯಾಸಂಗ ಮಾಡಬೇಕಾದ್ರೆ ಡ್ಯಾನಿಶ್ ಎಂಬ ಯುವಕನೊಂದಿಗೆ ಯುವತಿ ಸ್ನೇಹ ಬೆಳೆಸಿಕೊಂಡಿದ್ಲು. ಇವರಿಬ್ಬರಿಗೂ ಆರೋಪಿಯು ಕಾಮನ್ ಫ್ರೆಂಡ್ ಆಗಿದ್ದ. ಈ ಮಧ್ಯೆ ಯುವತಿ ಮತ್ತು ಸ್ನೇಹಿತ ಡ್ಯಾನಿಶ್ ಇಬ್ಬರು ಪ್ರೀತಿಸಿ ದೂರವಾಗಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ಹರ್ಫಾತ್ ಯುವತಿಗೆ ಕರೆ ಮಾಡಿ ಡ್ಯಾನಿಶ್ ಜೊತೆಗೆ ಇರುವ ಖಾಸಗಿ ವಿಡಿಯೋ ಹಾಗೂ ಫೋಟೋ ಇರುವುದಾಗಿ ಬೆದರಿಸಿದ್ದ. ಈ ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡೋದಾಗಿ ಹೆದರಿಸಿದ್ದ. ಮನೆಯಲ್ಲಿ ಚಿನ್ನಾಭರಣ ತಂದು ಕೊಡದೇ ಇದ್ರೆ ವಿಡಿಯೋ ವೈರಲ್ ಮಾಡೋದಾಗಿ ಬ್ಲಾಕ್ ಮೇಲ್ ಮಾಡಿದ್ದ ಅಂತ ಪೊಲೀಸರು ತಿಳಿಸಿದ್ದಾರೆ. ಆದ್ರೆ ಮನೆಯಲ್ಲಿ ಚಿನ್ನಾಭರಣ ನಾಪತ್ತೆ ಸಂಬಂಧ ಮಗಳ ಮೇಲೆಯೇ ಪೋಷಕರು ಅನುಮಾನ ವ್ಯಕ್ತಪಡಿಸಿ ದೂರು ನೀಡಿದ್ರು. ಸ್ನೇಹಿತರೊಂದಿಗೆ ಸೇರಿ ಮನೆಯಲ್ಲಿ ಮಗಳು ಚಿನ್ನಾಭರಣ ಕಳವು ಮಾಡಿರುವುದಾಗಿ ದೂರು ನೀಡಿದ್ರು. ಯುವತಿಯನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಿಸಿದಾಗ ಅಸಲಿ ಕಹಾನಿ ಹೊರಬಂದಿದೆ. ಖಾಸಗಿ ವಿಡಿಯೋ ಇರುವುದಾಗಿ ಬೆದರಿಸಿ ಮನೆಯಿಂದ ಹರ್ಫಾತ್ ಚಿನ್ನಾಭರಣ ಕೊಡುವಂತೆ ಒತ್ತಾಯಿಸಿದ್ದ. ಒತ್ತಡಕ್ಕೆ ಮಣಿದು ಹಂತ ಹಂತವಾಗಿ ಚಿನ್ನಾಭರಣ ಕೊಟ್ಟಿದ್ದೆ ಅಂತ ಪೊಲೀಸರ ಮುಂದೆ ಯುವತಿ ಬಾಯ್ಬಿಟ್ಟಿದ್ಲು. ಈ ಸಂಬಂಧ ಆರೋಪಿಯನ್ನ ಬಂಧಿಸಿ ಪ್ರಶ್ನೆ ಮಾಡಿದಾಗ ಸುಲಿಗೆ ಮಾಡಿರುವುದನ್ನ ಆತ ಒಪ್ಪಿಕೊಂಡಿದ್ದಾನೆ. ಯುವತಿಯ ಖಾಸಗಿ ವಿಡಿಯೋ ಇರುವುದಾಗಿ ಸುಳ್ಳು ಹೇಳಿರೋದು ತನಿಖೆಯಲ್ಲಿ ಗೊತ್ತಾಗಿದೆ.
ಜುಲೈ ತಿಂಗಳಲ್ಲಿ ಫಿರ್ಯಾದಾರರು ಮನೆಯ ಬೀರಿನಲ್ಲಿ ಇಟ್ಟಿರ್ತಕ್ಕಂಥ ಚಿನ್ನಾಭರಣಗಳನ್ನು ಒಂದು ಆರು ತಿಂಗಳು ನೋಡಿರಲಿಲ್ಲ. ನಂತರ ನೋಡಿದಾಗ ಆ ಇದರಲ್ಲಿ ಇರ್ತಕ್ಕಂಥ ಚಿನ್ನಾಭರಣಗಳು ಇರಲಿಲ್ಲ. ಅದಾದ ನಂತರ ಅವರು ಅವರ ಮಗಳನ್ನೇ ವಿಚಾರಿಸಿದಾಗ ಆಕೆ ತೆಗೆದುಕೊಂಡು ಆ ಥರ ಆಕೆಯ ಸ್ನೇಹಿತರಿಗೆ ಕೊಟ್ಟಿರುವುದಾಗಿ ತಿಳಿಸಿರ್ತಾರೆ. ಅದ್ರ ಮೇಲೆ ದೂರು ದಾಖಲಾಗಿದ್ದು ತನಿಖೆಯನ್ನು ಮಾಡಿದಾಗ ಈ ವಿದ್ಯಾರ್ಥಿನಿ ಅಂದರೆ ಮಗಳೇನಿದ್ದಾರೆ ಅವರಿಗೆ ಒಬ್ಬ ಹುಡುಗನ ಜೊತೆ ಪರಿಚಯ ಇದ್ದು ಆತನ ಪರಿಚಯ ಕ್ಲಾಸ್ಮೇಟ್ಗಳು ಅಥವಾ ಕಾಲೇಜ್ ಮೇಟ್ಗಳು ಜೈನ್ ಯೂನಿವರ್ಸಿಟಿನಲ್ಲಿ ಅಲ್ಲಿ ಆ ಥರ ಅವರಿಬ್ಬರ ಒಂದು ಫೋಟೋಗಳನ್ನು ಇನ್ನೊಬ್ಬ ಅದೇ ಕಾಲೇಜಿನಲ್ಲಿ ಕೆಲಸ ಮಾಡೋ ಓದ್ತಾ ಇರ್ತಕ್ಕಂಥ ಸ್ಟೂಡೆಂಟು ಅವರ ಫೋಟೋನ ತೆಗೆದುಕೊಂಡು ಅದನ್ನು ಇವರು ಈ ಹುಡುಗಿಗೆ ಹೆದರಿಸಿ ಈ ರೀತಿ ಕೃತ್ಯವನ್ನು ಮಾಡಿಸಿದ್ದಾಗಿ ಕಂಡು ಬಂದಿದೆ. ಹೀಗಾಗಿ ಆ ವ್ಯಕ್ತಿಯನ್ನು ಯಾರು ಈ ರೀತಿ ಥ್ರೆಟನ್ ಮಾಡಿ ಅವರಿಂದ ಈ ಚಿನ್ನಾಭರಣಗಳನ್ನು ತರಿಸ್ಕೊಂಡಿದ್ದ ಆತನನ್ನು ಈಗ ಪತ್ತೆ ಹಚ್ಚಿ ಆತನನ್ನು ದಸ್ತಗಿರಿ ಮಾಡಲಾಗಿದೆ. ಈತ ಮೂಲತಃ ಬೆಂಗಳೂರಿನವನೇ ಆಗಿದ್ದು ಆರ್ ಟಿ ನಗರ ವಾಸಿಯಾಗಿರ್ತಾನೆ. ಆತನ ಬಂಧಿಸಿ ಆತನಿಂದ ಸುಮಾರು ಹದಿನೈದು ಲಕ್ಷ ಮೌಲ್ಯದ ಎರಡುನೂರ ಅರವತ್ನಾಲ್ಕು ಗ್ರಾಂ ತೂಕದ ಚಿನ್ನಾಭರಣಗಳನ್ನು ಆತನಿಂದ ವಶಪಡಿಸಿಕೊಳ್ಳಲಾಗಿದೆ.